ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷೆ ಯೋಜನೆಗಳಲ್ಲಿ ಒಂದಾದ ಸೂರ್ಯಘರ್ ಯೋಜನೆ ಬೆಂಗಳೂರು ದಕ್ಷಿಣ ಜಿಲ್ಲೆಯ ರಾಮನಗರ ಬೆಸ್ಕಾಂ ವಿಭಾಗದಲ್ಲಿ ಯಶಸ್ವಿಯಾಗಿ ಅನುಷ್ಠಾನಗೊಂಡಿದೆ. ಜಿಲ್ಲೆಯಾದ್ಯಂತ 63 ಜನ ಸೂರ್ಯಘರ್ ಯೋಜನೆಗೆ ಫಲಾನುಭವಿಗಳಾಗಲು ನೋಂದಾಯಿಸಿಕೊಂಡಿದ್ದಾರೆ. ಇವರಲ್ಲಿ 16 ಮಂದಿ ಈಗಾಗಲೇ ಸೌರ ವಿದ್ಯುತ್ ಯೋಜನೆಯ ಅನುಕೂಲತೆ ಪಡೆದುಕೊಳ್ಳುತ್ತಿದ್ದಾರೆ.
ಅದು ಏನಂದ್ರೆ ಅವಾಗ ಅಷ್ಟು ರೇಟ್ ಇತ್ತು.
ದೂರದರ್ಶನದೊಂದಿಗೆ ಫಲಾನುಭವಿ ಡಾಕ್ಟರ್ ಲೋಕಾನಂದ್, ಕೇಂದ್ರ ಸರ್ಕಾರದ ಈ ಯೋಜನೆಯಿಂದ ಹೆಚ್ಚು ಅನುಕೂಲವಾಗಿದೆ. 5 ಕಿಲೋ ವ್ಯಾಟ್ ಸೌರ ವಿದ್ಯುತ್ ಬಳಕೆ ಮಾಡುತ್ತಿದ್ದು, ವಿದ್ಯುತ್ ವೆಚ್ಚ ಗಣನೀಯವಾಗಿ ತಗ್ಗಿದೆ. ಈ ಯೋಜನೆಯು ಗ್ರಾಮೀಣರ ಹಣ ಉಳಿತಾಯ ಮಾಡುತ್ತಿದೆ ಎಂದರು.
ಜಲಶಕ್ತಿಯಿಂದ ಎಷ್ಟು ಅಂತ ಮಾಡಕ್ಕಾಗ್ತದೆ? ಇದನ್ನ ಸೌರಶಕ್ತಿಯಿಂದ ನಾವು ಎಷ್ಟಾರು ಮಾಡ್ಕೋಬಹುದು. ಇನ್ ಮುಂದಿನ ದಿನಗಳಲ್ಲಿ ಇದನ್ನ ಹೆಚ್ಚು ಹೆಚ್ಚು ಬಳಕೆ ಮಾಡ್ಕೊಂಡ್ರೆ ನಮ್ಗೆ ಇದು ಒಂದು ಈ ಜಲ ವಿದ್ಯುತ್ ಕ್ಷಾಮ ಕಡಿಮೆ ಆಗ್ತದೆ ಅಂತ ನಾನು ಈ ಮೂಲಕ ಹೇಳ್ತೀನಿ.
ನಾನು ಆರ್ ಜಿತೇಂದ್ರ.
ರಾಮನಗರ ಬೆಸ್ಕಾಂ ಕಾರ್ಯಪಾಲಕ ಅಭಿಯಂತರ ಆರ್ ಜಿತೇಂದ್ರ ಕುಮಾರ್, ಜಿಲ್ಲೆಯಲ್ಲಿ ಸೂರ್ಯಘರ್ ಯೋಜನೆ ಅತ್ಯಂತ ಜನಪ್ರಿಯವಾಗುತ್ತಿದೆ. ಶೂನ್ಯ ವಿದ್ಯುತ್ ಬಿಲ್ನೊಂದಿಗೆ ಉತ್ತಮ ಗುಣಮಟ್ಟದ ಸೋಲಾರ್ ವಿದ್ಯುತ್ ಸಂಪರ್ಕ ಲಭ್ಯವಾಗಲಿದೆ. ಯೋಜನೆಯ ಫಲಾನುಭವಿಗೆ 75,000 ರೂಪಾಯಿ ರಿಯಾಯಿತಿ ಕೂಡ ಸಿಗಲಿದೆ ಎಂದು ಮಾಹಿತಿ ಹಂಚಿಕೊಂಡರು.
ಅದರಲ್ಲಿ 16 ಗ್ರಾಹಕರಿಗೆ ವಿದ್ಯುತ್ ಸಂಪರ್ಕ ನೀಡಲಾಗಿದೆ. ಉಳಿದ ಗ್ರಾಹಕರು ಸಂಪರ್ಕ ನೀಡುವ ಕಾರ್ಯ ಪ್ರಗತಿಯಲ್ಲಿದೆ.
ವಿದ್ಯಾರ್ಥಿ ವರ್ಷನ್, ಪರೀಕ್ಷೆ ಸಮಯದಲ್ಲಿ ವಿದ್ಯುತ್ ವ್ಯತ್ಯಯವಾಗಿ ಅಭ್ಯಾಸಕ್ಕೆ ತೊಂದರೆಯಾಗುತ್ತಿತ್ತು.
ನಮ್ದು
ಇದೀಗ ಸೌರಶಕ್ತಿ ಬಳಸುವುದರಿಂದ ವಿದ್ಯಾಭ್ಯಾಸಕ್ಕೆ ತೊಂದರೆಯಾಗುತ್ತಿಲ್ಲ ಎಂದರು.
ಅಂದ್ರೆ ಯಾವಾಗ ಬೇಕಾವಾಗ ಕರೆಂಟ್ ತೆಗಿತಾರಲ್ಲ, ಇವಾಗ ಇದರಿಂದ ಅಂದ್ರೆ ಲೈಕ್ ಸೋಲಾರ್ದು ಎಲ್ಲ ಸ್ಟೋರ್ ಆಗಿರುತ್ತೆ ಎನರ್ಜಿ. ಸೊ ಅಲ್ಲಿಂದ ನೀವು ಯೂಸ್ ಮಾಡ್ಕೋಬಹುದು. ಮತ್ತೆ ಕೇಂದ್ರ ಸರ್ಕಾರ ಇದು ಮಾಡ್ಕೊಟ್ಟಿರೋ ಯೋಜನೆ ಅತ್ಯಂತ ಜನಪ್ರಿಯ ಯೋಜನೆ.
ಸ್ಥಳೀಯರಾದ ಸರಳ, ಮೊದಲು ನಮಗೆ 5,000 ರಿಂದ 6,000 ರೂಪಾಯಿ ವಿದ್ಯುತ್ ಬಿಲ್ ಬರುತ್ತಿತ್ತು. ಸೂರ್ಯಘರ್ ಯೋಜನೆಯಿಂದಾಗಿ ವಿದ್ಯುತ್ ವೆಚ್ಚ ಉಳಿತಾಯವಾಗುತ್ತಿದೆ ಎಂದು ತಿಳಿಸಿದರು.
ಗೌರ್ಮೆಂಟ್ಗೂ ಅದೆಲ್ಲ ಪೂರೈಸಕ್ ಆಗ್ತಾ ಇಲ್ಲ. ಸೊ ಈ ಸೋಲಾರ್ ಎನರ್ಜಿಯಿಂದ ಇದು ಏನಾಗ್ತಿದೆ ಅಂತಂದ್ರೆ, ಎಲ್ಲಾರ್ಗುನು ಒಂದು ಒಳ್ಳೆ ಸ್ಕೀಮ್, ಗೌರ್ಮೆಂಟ್ ಇಂದ ಕೊಡ್ತಿರೋ ಒಂದು ಒಳ್ಳೆ ಸ್ಕೀಮ್ ಇದು. ಇದು ಪ್ರತಿಯೊಬ್ರುನು ಅವ್ರ ಅಳವಡಿಸ್ಕೊಂಡ್ರೆ ತುಂಬಾನೇ ಉಪಯೋಗ, ಪ್ರತಿಯೊಬ್ಬರಿಗೂ ಉಪಯೋಗ ಆಗುತ್ತೆ.
ಮತ್ತೋರ್ವ ನಿವಾಸಿ ಅನಿಲ್ ಕುಮಾರ್, ಕೇಂದ್ರ ಸರ್ಕಾರದ ಈ ಯೋಜನೆಯಿಂದ ಗ್ರಾಹಕರಿಗೆ ವಿದ್ಯುತ್ ಹೊರೆ ಕಡಿಮೆಯಾಗಲಿದೆ, ನಿರಂತರ ವಿದ್ಯುತ್ ಪೂರೈಕೆಯಾಗುತ್ತಿದೆ ಎಂದು ಹೇಳಿದರು.
ಅಧಿಕವಾಗಿ ಉತ್ಪಾದನೆ ಆದಂತ ವಿದ್ಯುತ್ತು ಇಲಾಖೆಗೆ ಕೊಟ್ಟು ಅದರಿಂದ ಕೂಡ ಹಣ ವಾಪಸ್ ಬರ್ತದೆ. ಇದು ಒಳ್ಳೆ ಯೋಜನೆ ಆಗಿರೋದ್ರಿಂದ ದಯಮಾಡಿ ಎಲ್ಲರೂ ಈ ಸ್ಕೀಮ್ ನಲ್ಲಿ ಸೋಲಾರ್ ಅನ್ನು ಅಳವಡಿಸಿಕೊಳ್ಳೋದು ಒಳ್ಳೇದು ಅನ್ನೋದು ನನ್ನ ಅಭಿಪ್ರಾಯ.